ನಮಸ್ಕಾರ ಎಲ್ಲರಿಗೂ. ಆಫೀಸಲ್ಲಿದ್ದೇನೆ ನಾನು. ನಾನು ಪ್ರಸ್ತುತಪಡಿಸ್ತಾ ಇರೋದು ಕವನ ಬೇಕಿಲ್ಲ ಅಂತ. ಇರಬಹುದು ನಿನ್ನ ತಟ್ಟೆಯಲ್ಲೀಗ ಸಾವಿರ ತುತ್ತು, ಇರಬಹುದು ನಿನ್ನ ತಟ್ಟೆಯಲ್ಲೀಗ ಸಾವಿರ ತುತ್ತು, ನನ್ನ ಹೊಟ್ಟೆಗೆ ಅನ್ನ ಬೇಕಿಲ್ಲ ಈಗ. ಎಣ್ಣೆ ಇರಲೂಬಹುದು ನಿನ್ನ ಹಣತೆಯಲ್ಲಿ ಬತ್ತಿಯಲ್ಲಿ, ಎಣ್ಣೆ ಇರಲೂಬಹುದು ನಿನ್ನ ಹಣತೆಯಲ್ಲಿ ಬತ್ತಿಯಲ್ಲಿ, ನನ್ನ ಗೂಡಿಗೆ ಬೆಳಕು ಬೇಕಿಲ್ಲ ಈಗ. ನೈದಿಲೆ ರೋಜಾ ಪಾರಿಜಾತದ ಹೂವು, ಮಲ್ಲಿಗೆ ಸಂಪಿಗೆ ದಾಸವಾಳದ ಹೂವು, ಇರಬಹುದು ಲಾವಣ್ಯ ಅಪರೂಪದಲ್ಲಪರೂಪ, ಇರಬಹುದು ಲಾವಣ್ಯ ಅಪರೂಪದಲ್ಲಪರೂಪ, ಚಿತೆಯ ಬೆಂಕಿಗೆ ಹೂವು ಬೇಕಿಲ್ಲ ಈಗ. ಮಲಮಲದ ಬಟ್ಟೆಯಲ್ಲಿ ರೇಷ್ಮೆಯ ದಾರದಲ್ಲಿ ಕನಕದ ಸೂಜಿಯಲ್ಲಿ ಹವಳ ರತ್ನಗಳು, ಮಲಮಲದ ಬಟ್ಟೆಯಲ್ಲಿ ರೇಷ್ಮೆಯ ದಾರದಲ್ಲಿ ಕನಕದ ಸೂಜಿಯಲ್ಲಿ ಹವಳ ರತ್ನಗಳು, ಹೊಲಿದು ತರಲೂಬಹುದು ಇದ್ದಾಗ ತರದೇನೆ, ಹೆಣದ ಬಟ್ಟೆಗೆ ಬಣ್ಣ ಬೇಕಿಲ್ಲ ಈಗ. ಹೊಲಿದು ತರಲೂಬಹುದು ಇದ್ದಾಗ ತರದೇನೆ, ಹೆಣದ ಬಟ್ಟೆಗೆ ಬಣ್ಣ ಬೇಕಿಲ್ಲ ಈಗ. ಹಾರಾಡುವ ಚಿಟ್ಟೆ, ತೂರಾಡುವ ಪೈರು, ನೀರಾಡುವ ಮೀನು, ಓಡಾಡುವ ಜಿಂಕೆ. ಹಾರಾಡುವ ಚಿಟ್ಟೆ, ತೂರಾಡುವ ಪೈರು, ನೀರಾಡುವ ಮೀನು, ಓಡಾಡುವ ಜಿಂಕೆ, ನೀ ತೋರಬಹುದೀಗ ಜೀವನದ ಸೊಬಗನ್ನು, ನನ್ನ ದೇಹಕ್ಕೆ ಜೀವ ಬೇಕಿಲ್ಲ ಈಗ. ನೀಳನೆಯ ಕೈಗಳು, ದಟ್ಟ ಕರಿಕೂದಲು, ಕಣ್ಸೆಳೆವ ಮೈಮಾಟ, ಅಧರಗಳ ಕೆಂಪು. ನೀಳನೆಯ ಕೈಗಳು, ದಟ್ಟ ಕರಿಕೂದಲು, ಕಣ್ಸೆಳೆವ ಮೈಮಾಟ, ಅಧರಗಳ ಕೆಂಪು, ಶಾಲಭಂಜಿಕೆಯಂತೆ ನೀ ನಿಲ್ಲಬಹುದೀಗ, ಕಂಗಳಿಗೆ ಆ ನೋಟ ಬೇಕಿಲ್ಲ ಈಗ. ಪ್ರೀತಿ ತುಂಬಿದ ಮಾತು, ಕಾಮ ಕೆಣಕುವ ಮಾತು, ಸಾಂತ್ವನದ ಕಿವಿ ಮಾತು, ಅರ್ಥವಿಲ್ಲದ ಮಾತು. ಪ್ರೀತಿ ತುಂಬಿದ ಮಾತು, ಕಾಮ ಕೆಣಕುವ ಮಾತು, ಸಾಂತ್ವನದ ಕಿವಿ ಮಾತು, ಅರ್ಥವಿಲ್ಲದ ಮಾತು, ಬೇಕಾಗಬಹುದೀಗ ಕೇಳುವ ಕಿವಿ ನಿನಗೆ, ಬೇಕಾಗಬಹುದೀಗ ಕೇಳುವ ಕಿವಿ ನಿನಗೆ, ನನ್ನ ಕರ್ಣಕ್ಕೆ ಮಾತು ಬೇಕಿಲ್ಲ ಈಗ. ಸವಿಮಾತು ಬೇಕಿತ್ತು, ಸವಿಮುತ್ತು ಬೇಕಿತ್ತು, ಸವಿ ಸಮಯ ಬೇಕಿತ್ತು, ಸವಿ ನಡತೆ ಬೇಕಿತ್ತು, ಏನೆಲ್ಲ ಬೇಕಿತ್ತು ಆವಾಗ ಬೇಕಿತ್ತು, ಸಾನುರಾಗತೆ ಎಲ್ಲ ಬೇಕಿಲ್ಲ ಈಗ. ಒಂಟಿಯಾಗೇ ಇದ್ದು ಒಂಟಿತನದಲ್ಲಿ ಮಿಂದು ಒಂಟಿ ಬದುಕನ್ನು ಸವೆದ ದೇಹ ಮಲಗಿಹುದಿಲ್ಲಿ. ಒಂಟಿಯಾಗೇ ಇದ್ದು ಒಂಟಿತನದಲ್ಲಿ ಮಿಂದು ಒಂಟಿ ಬದುಕನ್ನು ಸವೆದ ದೇಹ ಮಲಗಿಹುದಿಲ್ಲಿ. ಆತ್ಮವೂ ಒಬ್ಬಂಟಿಯಾಗಿ ನಡೆದಿರುವಾಗ ಶೋಕದ ಶೋಕಿಗಳು ಬೇಕಿಲ್ಲ ಈಗ. ಶೋಕದ ಶೋಕಿಗಳು ಬೇಕಿಲ್ಲ ಈಗ. ಧನ್ಯವಾದಗಳು.